ಏನೋ ಸೆಲಬ್ರಿಟಿ ಅಂತ ಸ್ಪೆಷಲ್ ಆಗಿ ಟ್ರೀಟ್ ಮಾಡೋದಾಗಿರ್ಬೋದು, ಅಥವಾ ನಾನು ಇನ್ನೇನೋ ಆ ರೀತಿಯಾಗಿ ನಡ್ಕೊಳ್ಳೋದು ಅದೆಲ್ಲ ಏನಿಲ್ಲ. ಈಗಲೂ ನನ್ನ ರೂಮ್ ನಾನೇ ಕ್ಲೀನ್ ಮಾಡಬೇಕು, ಇಲ್ಲ ಅಂತಂದರೆ ನನಗೆ ಸಮಾಧಾನ ಆಗಲ್ಲ, ಅಥವಾ ನಾನು ಇಟ್ಟಂಥ ವಸ್ತು ನನಗೆ ಸಿಗಲ್ಲ, ಈ ಥರದ್ದೆಲ್ಲ ನನಗೆ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಆ ವರ್ಕ್ ಕೂಡ ನಾನೇ ಮಾಡ್ಕೊತೀನಿ. ಇದನ್ನು ಕೆಲವ್ರು ಗೊತ್ತಿರೋರು ಏನಂತಾರೆ ಅಂದರೆ, ನೀನು ಬದಲೇ ಆಗಿಲ್ಲ ಅಲ್ಲ, ನೀನು ಹಿಂಗೆ ಇದೆಯಾ ಅಂತ ಕೆಲವ್ರು, ಅಂದರೆ ನನ್ನನ್ನು ಗೊತ್ತಿರೋ ಅಂಥವ್ರು ಹೇಳ್ತಾರೆ. ಗೊತ್ತಿಲ್ಲದಿರೋರು ಏನಂತಾರೆ ಅಂತಂದರೆ, ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆಪ್ಪ, ತರುಣ್ ಅವರ ಮದುವೆಗೆ ಹೋಗಿ ವಾಪಸ್ ಬರಬೇಕಾದ್ರೆ, ಅಂದರೆ ನನಗೇನು ಯಾವಾಗ್ಲೂ ವಾಟರ್ ಬಾಟ್ಲನ್ನು ವೇಸ್ಟ್ ಮಾಡಿಬಿಡ್ತಾರೆ, ಅಥವಾ ಒಂದು ಸಿಪ್ ಕುಡಿದು ಇಟ್ಬಿಡ್ತಾರೆ, ಅದನ್ನು ಇನ್ನೊಬ್ರು ಉಪಯೋಗಿಸಲ್ಲ, ಬಿಸಾಕ್ತಾರೆ ಅನ್ನೋ ಕಾರಣಕ್ಕೆ ನಾನು ಯಾವಾಗಲೂ ಅದನ್ನು ಕ್ಯಾರಿ ಮಾಡ್ತೀನಿ. ನಾನು ಕುಡ್ದಿರಲಿ ಅಥವಾ ನಮ್ಮ ಮಮ್ಮಿ ಆ ಥರದ್ದು ಯಾರೇ ಕುಡ್ದಿದ್ರು ಆ ಬಾಟ್ಲ್ ಕ್ಯಾರಿ ಮಾಡ್ತೀನಿ. ಅದನ್ನು ನಾನು ಒಬ್ಬಳೇ ಹಿಂಗೆ ತೊಗೊಂಡು ಹಿಂಗೆ ಪಾಸ್ ಆಗ್ತಾ ಇರೋದು ಒಂದು ವೀಡಿಯೋ ಎಲ್ಲೋ ಒಂದು ಕಡೆ ಪೋಸ್ಟ್ ಆಗಿದೆ. ಅದಕ್ಕೆ ಅವ್ರಿಗೆ ಯಾರೂ ಗತಿ ಇಲ್ಲ, ಈ ರೀತಿ ಒಂದು ಬಾಟ್ಲ್ ಇಟ್ಕೊಳ್ಳೋಕ್ಕೇನು ಯಾರೂ ಇಲ್ಲ, ಹಿಂದೆ ಬರ್ತಾ ಇದ್ದಾರೆ. ಗುರು, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ನಾವು ಅವಾಗಿಂದನೂ 10 ಜನರನ್ನ ಸುತ್ತ ಹಾಕೊಂಡು ಬೆಳ್ಕೊಂಡು ಬಂದಿಲ್ಲ, ನಾವು ಒಬ್ಬೊಬ್ಬರೇ ಓಡಾಡೋ ರೂಢಿ ಇದೆ. ಹೌದು, ಒಂದು ಕೆಲವೊಂದು ಕಡೆ ಓಡಾಡೋದು ಕಷ್ಟ ಆಗ್ಬೋದು ಅಂತ ಅವಾಯ್ಡ್ ಮಾಡ್ಕೋತೀವಿ, ಬಿಟ್ಟರೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. I just wanted to convey this. ಇನ್ನೊಬ್ರು ಯಾರಾದರೂ ಅವ್ರ ಕೆಲಸ ಮಾಡ್ಕೋತಾ ಇದ್ದಾರೆ ಅಂದರೆ ಅಪ್ರಿಷಿಯೇಟ್ ಮಾಡಿ, ಶೋ ಆಫ್ ಮಾಡ್ತಾ ಇಲ್ಲ ಅಂತ ಖುಷಿ ಪಡಿ. ಅದನ್ನು ಬಿಟ್ಬಿಟ್ಟು ಯಾರಾದರೂ ಬಂದರೆ ಶೋ ಆಫ್ ಅಂತೀರಾ, ಯಾರೂ ಇಲ್ಲ ಅಂದರೆ ಯಾರೂ ಗತಿ ಇಲ್ಲ ಅಂತೀರಾ. ನಿಮಗೆ ಯಾಕೆ ಗುರು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೆಂಗೋ ಬದುಕೊಂಡು ಹೋಗ್ತೀವಿ ಆರಾಮಾಗಿ. ಸಾಧ್ಯ ಆದರೆ ಒಳ್ಳೇದು ಮಾತಾಡಿ, ಇಲ್ಲ ಅಂತಂದರೆ ಹಿಂಸೆ ಕೊಡಬೇಡಿ ಏನೇನೋ ಮಾತಾಡ್ಬಿಟ್ಟು. ಏನೋ ಸೆಲಬ್ರಿಟಿ ಅಂತ ಸ್ಪೆಷಲ್ ಆಗಿ ಟ್ರೀಟ್ ಮಾಡೋದಾಗಿರ್ಬೋದು, ಅಥವಾ ನಾನು ಇನ್ನೇನೋ ಆ ರೀತಿಯಾಗಿ ನಡ್ಕೊಳ್ಳೋದು ಅದೆಲ್ಲ ಏನಿಲ್ಲ. ಈಗಲೂ ನನ್ನ ರೂಮ್ ನಾನೇ ಕ್ಲೀನ್ ಮಾಡಬೇಕು, ಇಲ್ಲ ಅಂತಂದರೆ ನನಗೆ ಸಮಾಧಾನ ಆಗಲ್ಲ, ಅಥವಾ ನಾನು ಇಟ್ಟಂಥ ವಸ್ತು ನನಗೆ ಸಿಗಲ್ಲ, ಈ ಥರದ್ದೆಲ್ಲ ನನಗೆ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಆ ವರ್ಕ್ ಕೂಡ ನಾನೇ ಮಾಡ್ಕೊತೀನಿ. ಇದನ್ನು ಕೆಲವ್ರು ಗೊತ್ತಿರೋರು ಏನಂತಾರೆ ಅಂದರೆ, ನೀನು ಬದಲೇ ಆಗಿಲ್ಲ ಅಲ್ಲ, ನೀನು ಹಿಂಗೆ ಇದೆಯಾ ಅಂತ ಕೆಲವ್ರು, ಅಂದರೆ ನನ್ನನ್ನು ಗೊತ್ತಿರೋ ಅಂಥವ್ರು ಹೇಳ್ತಾರೆ. ಗೊತ್ತಿಲ್ಲದಿರೋರು ಏನಂತಾರೆ ಅಂತಂದರೆ, ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆಪ್ಪ, ತರುಣ್ ಅವರ ಮದುವೆಗೆ ಹೋಗಿ ವಾಪಸ್ ಬರಬೇಕಾದ್ರೆ, ಅಂದರೆ ನನಗೇನು ಯಾವಾಗ್ಲೂ ವಾಟರ್ ಬಾಟ್ಲನ್ನು ವೇಸ್ಟ್ ಮಾಡಿಬಿಡ್ತಾರೆ, ಅಥವಾ ಒಂದು ಸಿಪ್ ಕುಡಿದು ಇಟ್ಬಿಡ್ತಾರೆ, ಅದನ್ನು ಇನ್ನೊಬ್ರು ಉಪಯೋಗಿಸಲ್ಲ, ಬಿಸಾಕ್ತಾರೆ ಅನ್ನೋ ಕಾರಣಕ್ಕೆ ನಾನು ಯಾವಾಗಲೂ ಅದನ್ನು ಕ್ಯಾರಿ ಮಾಡ್ತೀನಿ. ನಾನು ಕುಡ್ದಿರಲಿ ಅಥವಾ ನಮ್ಮ ಮಮ್ಮಿ ಆ ಥರದ್ದು ಯಾರೇ ಕುಡ್ದಿದ್ರು ಆ ಬಾಟ್ಲ್ ಕ್ಯಾರಿ ಮಾಡ್ತೀನಿ. ಅದನ್ನು ನಾನು ಒಬ್ಬಳೇ ಹಿಂಗೆ ತೊಗೊಂಡು ಹಿಂಗೆ ಪಾಸ್ ಆಗ್ತಾ ಇರೋದು ಒಂದು ವೀಡಿಯೋ ಎಲ್ಲೋ ಒಂದು ಕಡೆ ಪೋಸ್ಟ್ ಆಗಿದೆ. ಅದಕ್ಕೆ ಅವ್ರಿಗೆ ಯಾರೂ ಗತಿ ಇಲ್ಲ, ಈ ರೀತಿ ಒಂದು ಬಾಟ್ಲ್ ಇಟ್ಕೊಳ್ಳೋಕ್ಕೇನು ಯಾರೂ ಇಲ್ಲ, ಹಿಂದೆ ಬರ್ತಾ ಇದ್ದಾರೆ. ಗುರು, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ನಾವು ಅವಾಗಿಂದನೂ 10 ಜನರನ್ನ ಸುತ್ತ ಹಾಕೊಂಡು ಬೆಳ್ಕೊಂಡು ಬಂದಿಲ್ಲ, ನಾವು ಒಬ್ಬೊಬ್ಬರೇ ಓಡಾಡೋ ರೂಢಿ ಇದೆ. ಹೌದು, ಒಂದು ಕೆಲವೊಂದು ಕಡೆ ಓಡಾಡೋದು ಕಷ್ಟ ಆಗ್ಬೋದು ಅಂತ ಅವಾಯ್ಡ್ ಮಾಡ್ಕೋತೀವಿ, ಬಿಟ್ಟರೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. I just wanted to convey this. ಇನ್ನೊಬ್ರು ಯಾರಾದರೂ ಅವ್ರ ಕೆಲಸ ಮಾಡ್ಕೋತಾ ಇದ್ದಾರೆ ಅಂದರೆ ಅಪ್ರಿಷಿಯೇಟ್ ಮಾಡಿ, ಶೋ ಆಫ್ ಮಾಡ್ತಾ ಇಲ್ಲ ಅಂತ ಖುಷಿ ಪಡಿ. ಅದನ್ನು ಬಿಟ್ಬಿಟ್ಟು ಯಾರಾದರೂ ಬಂದರೆ ಶೋ ಆಫ್ ಅಂತೀರಾ, ಯಾರೂ ಇಲ್ಲ ಅಂದರೆ ಯಾರೂ ಗತಿ ಇಲ್ಲ ಅಂತೀರಾ. ನಿಮಗೆ ಯಾಕೆ ಗುರು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೆಂಗೋ ಬದುಕೊಂಡು ಹೋಗ್ತೀವಿ ಆರಾಮಾಗಿ. ಸಾಧ್ಯ ಆದರೆ ಒಳ್ಳೇದು ಮಾತಾಡಿ, ಇಲ್ಲ ಅಂತಂದರೆ ಹಿಂಸೆ ಕೊಡಬೇಡಿ ಏನೇನೋ ಮಾತಾಡ್ಬಿಟ್ಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.